ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಆರ್ we are K ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಪ್ಲಮ್ ಹಣ್ಣುಗಳಿಂದ ಒಂದು ಗೊಜ್ಜನ್ನು ತಯಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಊಟಕ್ಕಂತೂ ಸೂಪರಾಗಿರುತ್ತೆ. ನೋಡ್ಕೊಳ್ಳೋಣ ಬನ್ನಿ. ಪ್ಲಮ್ಸ್ ಗೊಜ್ಜು ಮಾಡಲಿಕ್ಕೆ ನಾನಿಲ್ಲಿ ನಾಲ್ಕು ಪ್ಲಮ್ಸ್ ತೊಳೆದು ತೆಗೆದಿಟ್ಕೊಂಡಿದ್ದೀನಿ ಕಟ್ ಮಾಡಲಿಕ್ಕೆ ಅಂತ. ಈಗ ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಒಳಗೆ ಬೀಜ ಇರುತ್ತೆ, ನೋಡ್ಕೊಂಡು ಕಟ್ ಮಾಡ್ಕೋಬೇಕು. ಸಾಮಾನ್ಯ ಪ್ಲಮ್ಸು ಈ ಥರ ಹಣ್ಣಾದಾಗ ಸ್ವಲ್ಪ ಸಿಹಿ ಜಾಸ್ತಿ ಇರುತ್ತೆ. ಸ್ವಲ್ಪ ಕೆಂಪು ಕೆಂಪು ಬಣ್ಣ ಇದ್ದರೆ ಹುಳಿ ಸ್ವಲ್ಪ ಜಾಸ್ತಿ ಇರುತ್ತೆ. ನಮಗೆ ಹಣ್ಣು ಜಾಸ್ತಿ ಸಿಹಿ ಇದ್ದಾಗ ಬೆಲ್ಲ ಕಮ್ಮಿ ಹಾಕ್ಕೊಂಡು ಸ್ವಲ್ಪ ಹುಣಸೆ ಹುಳಿ ಹಾಕ್ಕೋಬೇಕಾಗತ್ತೆ. ಹಣ್ಣು ಹುಳಿ ಇದ್ದಾಗ ಬೆಲ್ಲ ಜಾಸ್ತಿ ಹಾಕಿಬಿಟ್ಟು ಹುಣಸೆ ಹುಳಿ ಸ್ವಲ್ಪ ಕಮ್ಮಿ ಹಾಕ್ಕೋಬೇಕಾಗತ್ತೆ. ಈವನ್ ಗೊಜ್ಜುಗಳಿಗೆ ಹುಣಸೆ ಹುಳಿ ಬೆಲ್ಲ ಬಿದ್ರೇ ರುಚಿ ಜಾಸ್ತಿ ಆಗೋದು. ನೋಡಿ, ಈ ಥರ ಹಣ್ಣನ್ನು ಸಣ್ಣದಾಗಿ ಕಟ್ ಮಾಡಿ ತೆಗೆದಿಟ್ಕೊಳ್ಳಿ ಎಲ್ಲನೂ. ನೋಡಿ, ನಾಲ್ಕು ಹಣ್ಣುಗಳನ್ನು ನಾನು ಚಿಕ್ಕದಾಗಿ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಇದನ್ನು ಕುದಿಯೋ ನೀರಲ್ಲಿ ಹಾಕಿ ಬೇಯಿಸ್ಕೊಳ್ಬೇಕಾಗತ್ತೆ. ಮೆತ್ತಗೆ ಬೇಯಬೇಕು. ಪಾತ್ರೆಗೆ ಮೂರು ಗ್ಲಾಸಷ್ಟು ನೀರು ಹಾಕಿ ಕುದಿಯೋಕೆ ಇಟ್ಕೊಳ್ಳಿ. ನೀರು ಕುದಿಯುವಾಗ ಹಚ್ಚಿಟ್ಕೊಂಡ ಪ್ಲಮ್ಸ್ ಹಾಕ್ಕೋಬೇಕು. ನೀರು ಕುದೀತಾ ಇದೆ. ನಾನೀಗ ಹಚ್ಚಿಟ್ಕೊಂಡಿರೋ ಪ್ಲಮ್ಸನ್ನ
ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಹುಳಿ ಸಿಹಿ ಎರಡೂ ಇದೆ. ಸ್ವಲ್ಪ ಹುಣಸೆಹಣ್ಣು ಹಾಕೋತೀನಿ ನಾನು ಆಮೇಲೆ ಒಗ್ಗರಣೆ ಹಾಕ್ಕೊಳ್ಳುವಾಗ.
ಒಂದು ಆರೇಳು ನಿಮಿಷ ಕುದಿಯಕ್ಕೆ ಬಿಡಿ. ಪ್ಲಮ್ಸ್ ಎಲ್ಲ ಮೆದುವಾಗಿ ಬೆಂದಿದೆ. ಈಗ ಒಲೆ ಆಫ್ ಮಾಡ್ಕೊಂಬಿಡಿ. ಈ ಥರ ಸೌಂಟಲ್ಲಿ ಒಂಚೂರು ಮೆದು ಮಾಡ್ಕೊಂಬಿಡಿ ಬೆಂದಿದ್ದು ಪ್ಲಮ್ಸನ್ನೆಲ್ಲ.
ಈಗ ಗೊಜ್ಜು ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಬೇಕಾದಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೇನೆ. ಎಣ್ಣೆ ಕಾಯುವಾಗ ಸಾಸಿವೆ, ಉದ್ದಿನಬೇಳೆ, ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ.
ಇಂಗು ಒಂದು ಕಾಲು ಸ್ಪೂನಷ್ಟು.
ಬೇಳೆ ಕೆಂಪಾಗುವಾಗ ಕರಿಬೇವು ಹಾಕ್ಕೊತಾ ಇದ್ದೇನೆ. ಬೇಯಿಸಿಟ್ಕೊಂಡ ಪ್ಲಮ್ ಹಾಕ್ಕೊಳ್ಳೋಣ. ನಾನು ಇದಕ್ಕೆ ಈರುಳ್ಳಿ ಹಾಕಿಲ್ಲ. ಈರುಳ್ಳಿ ಹಾಕಿದರೆ ಚೆನ್ನಾಗಾಗಲ್ಲ ಇದು ಗೊಜ್ಜು.
ಎರಡು ಸ್ಪೂನ್ನಷ್ಟು ಹುಣಸೆ ರಸ ಹಾಕ್ಕೋತಾ ಇದ್ದೇನೆ. ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೇನೆ. ಒಂದು ತುಂಡು ಬೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಒಂದು ಸ್ಪೂನು ಸಾರು ಪುಡಿ ಹಾಕ್ಕೋತಾ ಇದ್ದೀನಿ. ಸಾರು ಪುಡಿ, ಸಾಂಬಾರು ಪುಡಿ, ಗರಂ ಮಸಾಲ ಯಾವ್ದು ಬೇಕಾದ್ರೂ ಹಾಕ್ಕೋಬೋದು.
ಒಂದು ಕಾಲು ಸ್ಪೂನು ಖಾರ ಪುಡಿ ಹಾಕ್ಕೋತಾ ಇದ್ದೀನಿ. ನೋಡಿ, ಬೆಲ್ಲನೂ ಕರಗಿದೆ, ಗೊಜ್ಜು ರೆಡಿಯಾಗಿದೆ. ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ರೆ ಪ್ಲಮ್ ಗೊಜ್ಜು ರೆಡಿಯಾಗುತ್ತೆ. ಗೊಜ್ಜು ರೆಡಿಯಾಗಿದೆ. ಈಗ ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಡೋಣ.
ಗೊಜ್ಜು ತುಂಬ ರುಚಿಯಾಗಿರುತ್ತೆ ಇದು. ಇದು ಅಂತಲ್ಲ, ಯಾವ ಗೊಜ್ಜಾದರೂ ತುಂಬ ರುಚಿಯಾಗಿರುತ್ತೆ ನಾಲಿಗೆಗೆ. ಇದು ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ. ದೋಸೆ ಚಪಾತಿಗಳಿಗೆ ಕೂಡ ಹಾಕ್ಕೋಬೋದು, ತೊಂದರೆ ಇಲ್ಲ. ನೀವು ಚಾಟ್ಸ್ ಮಾಡುವಾಗ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು, ಈ ಥರ ಗೊಜ್ಜುಗಳನ್ನು ಮಾಡಿಬಿಟ್ಟು. ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅನ್ಕೋತೀನಿ. ಪ್ಲಮ್ ಸಿಕ್ಕಾಗ ನೀವುಗಳು ಕೂಡ ಮಾಡ್ಕೊಳ್ಳಿ, ತಿಂದು ಟೇಸ್ಟ್ ನೋಡಿ, ಅನಂತರ ಕಮೆಂಟಲ್ಲಿ ಹೇಗಿತ್ತು ಅಂತ ತಿಳಿಸಿ ತಿಳಿಸಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.